ಪ್ರಿಯ ವೀಕ್ಷಕರೇ ನಮಸ್ಕಾರ. Alemari manasu motivation Kannada YouTube ಚಾನಲ್ಗೆ ತಮಗೆ ಸ್ವಾಗತ. ಪ್ರಶಸ್ತಿ ವಿಜೇತ ದಂಪತಿಗಳಾದ ಚೆನ್ನೇಗೌಡ ಮತ್ತು ಮೀನಾಕ್ಷಿಯವರ ಸುಂದರವಾದಂಥ ಹಣ್ಣಿನ ತೋಟದ ಬಗ್ಗೆ ಈ ಹಿಂದಿನ ವಿಡಿಯೋದಲ್ಲಿ ತಮಗೆ ವಿವರಣೆಯನ್ನು ಕೊಟ್ಟಿದ್ದೆ ಸ್ನೇಹಿತರೆ. ಅದೇ ಪ್ಲಾಟ್ಗೆ ಹೊಂದಿಕೊಂಡಂತೆ ಇರತಕ್ಕಂಥ ಮೇಲ್ಗಡೆ ಇನ್ನೊಂದು ಭಾಗದಲ್ಲಿ ಕೂಡ ಹಣ್ಣಿನ ತೋಟವನ್ನು ಮಾಡಿದ್ದಾರೆ. ಅಲ್ಲಿ ಹಣ್ಣಿನ ತೋಟ ಮಾತ್ರವಲ್ಲದೆ ಸುಗಂಧರಾಜ ಹೂವಿನ ಬೆಳೆಯನ್ನು ಕೂಡ ಹಾಕಿದ್ದಾರೆ. ಅದನ್ನು ಮಾರಾಟ ಕೂಡ ಮಾಡ್ತಾರೆ. ಅದ್ರ ಜೊತೆಗೆ ಮನೆಗೆ ಬೇಕಾದಂಥ ಏನೇನೆಲ್ಲ ಹಾಕ್ಕೊಂಡಿದ್ದಾರೆ ಬೆಳೆಯಾಗಿ, ಸಮಗ್ರ ಕೃಷಿಯಲ್ಲಿ ಏನೆಲ್ಲ ಬೇಕು ಅನ್ನೋದನ್ನು ಇವರು ನೋಡಿ ನಾವು ಕಲಿಬೇಕಾಗುತ್ತೆ ಸ್ನೇಹಿತರೆ. ಇದರಲ್ಲಿ ಬನ್ನಿ ಸ್ನೇಹಿತರೆ, ಅವರ ಇತರೆ ತೋಟಗಳನ್ನು, ಅವರ ಇತರೆ ಕೃಷಿಗಳನ್ನು ನೋಡ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಅಂತೇಳಿ ಈ ಮೂಲಕ ತಮ್ಮನ್ನು ಕೇಳ್ಕೊಡ್ತೀನಿ. ಬನ್ನಿ ಸ್ನೇಹಿತರೆ, ಅವ್ರ ತೋಟವನ್ನು ವೀಕ್ಷಣೆ ಮಾಡಿ ಬರೋಣ.
ಮಲೆನಾಡು ಗಿಡ್ಡನಾ ಸರ್ ಇದು?
ಹಾಂ, ಪ್ಯೂರ್ ಮಲೆನಾಡು ಗಿಡ್ಡ.
ಹಾಂ.
ಶಾಂಭವಿ ಅಂತ ಹೆಸರು.
ಹಾಂ ಹಾಂ.
ನನ್ನ ಹೊಲಕ್ಕೆ ಸ್ಫೂರ್ತಿದಾಯಕಿ ಇವಳೆ.
ಹೌದಾ?
ಹೌದು.
ಹಾಂ.
ಇದು ಮಜ್ಜಿಗೆ, ಗಂಜಲ, ಸಗಣಿ.
ಹಾಂ. ಹಾಂ.
ಬಟ್ ಇವಳಲ್ಲಿ ಯಾರು ಇವರಲ್ಲಿ ಏನು ಹಾಲು ಕರಿಬೋದು ಅನ್ಕೊಳ್ಳೋದು, ಅರ್ಧ ಲೀಟ್ರ್ ಮುಕ್ಕಾಲು ಲೀಟ್ರ್ ಅಷ್ಟೇ ಹಾಲು ಕೊಡೋದು.
ಹ್ಞೂ ಹ್ಞೂ ಹ್ಞೂ.
ರೈಟ್ ಇವಾಗ 35,000 40,000 ಹೇಳ್ತಾರೆ.
ಹ್ಞೂ. ಹೌದಾ? ಗಿಡನಾ ಇದು?
ಹಾಂ, ರುದ್ರಾಕ್ಷಿ ಅದು.
ಹಾಂ ಹಾಂ ಹಾಂ. ರುದ್ರಾಕ್ಷಿ ಗಿಡ.
ರುದ್ರಾಕ್ಷಿ ಅಂತ ಒಂದು ಇರಲಿ ಅಂತ ನೆಟ್ಕೊಂಡಿದ್ದೀನಿ.
ಹ್ಞೂ. ಹ್ಞೂ.
ಹೂವು ಇದು ಅಲ್ಲೇನೆ ಸಿಕ್ಕಿತ್ತು ಸರ್, ಅಲ್ಲೇ ತಗೊಬಂದೆ ಕೊಪ್ಪಳಿಂದಾನೆ.
ರುದ್ರಾಕ್ಷಿ ಗಿಡ ಎಲ್ಲಿಂದ ತಂದ್ರಿ ಸರ್ ಇದು? ಹಾಂ ಹಾಂ.
ಎಲ್ಲ ಪೂರ್ತಿ ಐಟಮ್ ಎಲ್ಲ ಅಲ್ಲಿದ್ದೇನೆ.
ಹಾಂ ಹಾಂ.
ಹೂವು ಬಿಟ್ಟಿತ್ತು, ಬಟ್ ಡ್ರಾಪ್ ಆಗಿಬಿಟ್ಟಿದೆ.
ಹಾಂ.
ನೋಡಿ, ಗಜ ನಿಂಬೆ ಸೈಜ್ ಬರುತ್ತೆ, ಉದ್ದ ಬರುತ್ತೆ.
ಗಜನಿಂಬೆ. ಹ್ಞೂ ಹ್ಞೂ ಹ್ಞೂ
ಇದು ಇನ್ನೂ ಸೈಜ್ ಬರುತ್ತೆ, ಸ್ವಲ್ಪ ಉದ್ದ ಬರುತ್ತೆ.
ಹ್ಞೂ ಹ್ಞೂ
ಮೂತಿ ಈ ತರ ಮೂತಿ ಬರುತ್ತೆ.
ಹ್ಞೂ ಹ್ಞೂ
ಅದಕ್ಕೋಸ್ಕರ ಇದು ಗಜ ನಿಂಬೆ ಅಂತ ಹೇಳ್ತಾರೆ.
ಹ್ಞೂ
ಅದು ಒಂದ್ ನಿಂಬೆ 50 ರೂಪಾಯಿ ಅಂತ ಹೇಳ್ತಾರೆ.
ಹ್ಞೂ
ಬಟ್ ನಾನಿನ್ನೂ ಯಾರಿಗೂ ಸೇಲ್ ಮಾಡಿಲ್ಲ. ಬಟ್ ಮೆಡಿಸಿನ್ ತುಂಬಾ ಒಳ್ಳೇದು ಅಂತಾರೆ ಇದನ್ನ.
ಹ್ಞೂ ಹ್ಞೂ. ಹೇಳಿ ಸರ್, ಇದು ಮೇಲ್ಗಡೆ ಪ್ಲಾಟಾ ಸರ್ ಇದು?
ಇದು ಮೇಲ್ಗಡೆ ಫ್ಲಾಟು.
ಹಾಂ.
ಇದು ಅಲ್ಲೇ ಹೇಳದ್ನಲ್ಲ ಅವಾಗ್ಲೇನೆ, ಅಲೆಬಾ ಸಫೇದ ವೈಟ್ ಶುಗರ್ಲೆಸ್.
ಹ್ಞೂ ಹ್ಞೂ. ಅಲ್ಲಿ ಕೆಳಗಡೆ ತೋರಿಸಿದ್ದು ಸರ್?
ಅದು ಅದೇ Taiwan pink, light pink.
Taiwan pink. ಇದು ಅಲಹಾಬಾದ್ ಸಫೇದ ವೈಟ್.
ಅಲೆಬಾ ಸಫೇದ ವೈಟ್. ಇದು ಬಟಾಫೋಟೋ.
Butter fruit.
ಬಟಾಫೋಟೋ
ಹಾಂ ಹಾಂ.
ಆಲ್ರೆಡಿ ಹೂವು ಕಚ್ಚಾ ಇದೆ. ಇದು 1.5 ವರ್ಷ.
ಒಂದೂವರೆ ವರ್ಷನಾ?
ವರ್ಷದ ಮೇಲೆ 4 ತಿಂಗಳಾಗಿದೆ, 1.5 ವರ್ಷ ಅನ್ಕೊಳ್ಳಿ.
ಹ್ಞೂ.
ಇದು ಲಕ್ಷ್ಮಣ್ ಫಲ.
ಇದು ಲಕ್ಷ್ಮಣ್ ಫಲ.
ಲಕ್ಷ್ಮಣ್ ಫಲ ಈ ಕ್ಯಾನ್ಸರ್ಗೆ ಮತ್ತೆ ಇದಕ್ಕೆ ಅಂತ ತುಂಬಾ ಇದು ಮಾಡ್ತಾರಲ್ಲ.
ಹಾಂ. ಇದೆಷ್ಟು ತಿಂಗಳಾಗಿದೆ ಸರ್? ಒಂದು ವರ್ಷ.
ಇದು ವರ್ಷದ ಮೇಲೆ 4 ತಿಂಗಳಾಗಿದೆ.
ಈ ಲಕ್ಷ್ಮಣ್ ಫಲಕ್ಕೆ ಒಳ್ಳೆ ಬೇಡಿಕೆ ಇದೆಯಾ ಸರ್?
ಹಾಂ, ಒಳ್ಳೆ ಬೇಡಿಕೆ ಇದೆ ಸರ್, ಖಂಡಿತ.
ಹೋಗುತ್ತಾ?
ಬೆಟ್ನಲ್ಲಿ
ಇದು ಎಷ್ಟು ದಿನ, ಎಷ್ಟು ವರ್ಷ ಬೇಕು ಸರ್ ಫಲ ಬರೋಕ್ಕೆ ಲಕ್ಷ್ಮಣ್ ಫಲ?
ಸರ್ ಆಲ್ರೆಡಿ ನಟಿ ಒಂದು ಎರಡು ಕುಯ್ಲಾಗಿದೆ.
ಎರಡು ಕುಯ್ಲಾಗಿದೆಯಾ?
ಬಟ್ ಅದು ಏನಪ್ಪ ಅಂದ್ರೆ ವರ್ಷ ಪೂರ್ತಿ ಇರುತ್ತೆ, ವರ್ಷ ಪೂರ್ತಿ ಇರುತ್ತೆ.
ಆಲೇ ಒಂದು ವರ್ಷಕ್ಕೆ ಫಲ ಬಂದ್ಬಿಡ್ತಾ? ಹಾಂ. ಹ್ಞೂ.
ಒಂದು 5 ವರ್ಷದ ಗಿಡ ವರ್ಷ ಪೂರ್ತಿ ಅಮ್ಮಮ್ಮ ಅಂದ್ರೆ ಒಂದು 80 kg 100 kg ಅಷ್ಟೇ ಬಿಡೋದು.
ಹಾಂ. ಒಂದು ಗಿಡ 80 kg,
ಒಂದು ಗಿಡ ವರ್ಷ ಪೂರ್ತಿ ಇರುತ್ತೆ ಅಷ್ಟೇ ಬಿಡೋದು, ಅಷ್ಟೇ ವರ್ಷ ಪೂರ್ತಿ, ಒಂದ್ಸಲಿ ಇಲ್ಲ, ವರ್ಷ ಪೂರ್ತ.
ಒಂದು ಗಿಡ 80 kg ಕೊಡುತ್ತೆ. ಅಲ್ಲಲ್ಲ, ಒಂದು ವರ್ಷಕ್ಕೆ ಒಂದು ಗಿಡ 80 kg ಕೊಡುತ್ತೆ.
ಒಂದೇ ಸಲನೂ ಇದು ಹೂವು ಜೋತಾಕಲ್ಲ.
1 kg ಎಷ್ಟಾಗ್ಬೋದು ಸರ್ ಲಕ್ಷ್ಮಣ ಫಲ?
700ರಿಂದ 800, ಕಮ್ಮಿ ಅಂದ್ರೆ ಒಂದು 500ರಿಂದ 400 1 kg.
1 kg, 1 kg ಎಲ್ಲಿ ತಗೋತಾರೆ ಸರ್ ಅದನ್ನು?
ಅದು ಕೆಜಿನೂ ತಗೊಳ್ಳಲ್ಲ ಸರ್, ಪೀಸ್ ಲೆಕ್ಕದಲ್ಲಿ ತಗೋತಾರೆ, ಪೀಸ್ ಲೆಕ್ಕ.
ಪೀಸ್ ಲೆಕ್ಕ ನಿಮ್ಗೆ ಹೋಗುತ್ತೆ ಎಲ್ಲ ಖರ್ಚು ಅದು? ಯಾರು ತಗೊಂಡ್ರು ಸರ್?
ನಮ್ಗೆ ಇಲ್ಲೇ ತೋಟದಲ್ಲೇ ತಗೋತಾರೆ ಸರ್.
ಹಾಂ ಹಾಂ.
ಫೇಸ್ಬುಕ್ ಹಾಕ್ಬಿಟ್ರೆ ಇಲ್ಲೇ ಬಂದು ಇಲ್ಲೇ.
ಹೆಂಗೆ ತಗೋತಾರೆ ನಿಮ್ಮ ಕೆಜಿಗೆ ಹೆಂಗೆ ತಗೊಂಡ್ರು?
ನಂದು ನಾನು ರೇಟ್ ಏನು ಹೇಳಿಲ್ಲ.
ಹ್ಞೂ.
ನಮ್ಮ ಹೊಸಿ ಇನ್ನು ವರ್ಷದ ಇದ್ರ ಗಿಡ ಅಲ್ವಾ, ಸ್ವಲ್ಪ ಸೈಜು ಒಂದು ಅರ್ಧ kg ಮುಕ್ಕಾಲು kg ಅಷ್ಟು ಬರುತ್ತೆ.
ಹಾಂ ಹಾಂ. ಹ್ಞೂ ಹ್ಞೂ.
ಹಾಗಾಗಿ 400 300 500 ರೂಪಾಯಿ ಗಂಟ್ಲು ಕೊಟ್ಟಿದ್ದಾರೆ, 500 ರೂಪಾಯಿ ಗಂಟ್ಲು ಕೊಟ್ಟಿದ್ದಾರೆ.
ಹಾಂ. ಹೌದಾ? ಹೌದಾ?
ಇದು ಬೆಟ್ಟನಲ್ಲಿ, ಇದು ಬೆಟ್ಟದಲ್ಲಿ ಗಿಡನೂ ಚೆನ್ನಾಗಿದೆ.
ಹ್ಞೂ. ಹಾಂ, ಬೆಟ್ಟದಲ್ಲಿ ಇದು. ಹ್ಞೂ ಹ್ಞೂ ಹ್ಞೂ
ಇದು ವರ್ಷದ ಮೇಲೆ ಇದು 4 ತಿಂಗಳಿಂದ ಬೆಟ್ಟದಲ್ಲಿ.
ಹ್ಞೂ ಹ್ಞೂ ಹ್ಞೂ.
ಇದು ಬಟರ್ ಫ್ರೂಟು, ಹೂವು
ಬಟರ್ ಫ್ರೂಟ್ ಇದು. ಹ್ಞೂ
ಚೆನ್ನಾಗಿದೆ.
ಹ್ಞೂ.
ಒಟ್ಟು ಹಸಗಳು ಮೇಯ್ದು ಒಂಚೂರು ಕುಳ್ಳಾಗ್ಬಿಟ್ಟಿದೆ, ಹೂವು ಇದೆ.
ಹೌದಾ? ಹ್ಞೂ.
ಬಟ್ ಯಾವುದೂ ಬಿಡಲ್ಲ, ಕಟಿಂಗ್ ಕೊಡ್ತೀನಿ.
ಓ, ಆಲೇ ಹೂವು ಬಿಟ್ಟಿವೆ. ಹ್ಞೂ ಹ್ಞೂ. ಓ, ಇದಲ್ಲ ಲಕ್ಷ್ಮಣ್ ಫಲ ಬಿಟ್ಟಿದೆಯಲ್ಲ ಸರ್,
ಲಕ್ಷ್ಮಣ್ ಎಲ್ಲ ಬಿಡ್ತಾನೆ ಇದೆ, ಅದರಲ್ಲೂ ಇದೆ, ಹೂವು ಇದೆ. ಒಟ್ಟು ಹಣ್ಣು ತಿತ್ಕೊಂಡು ಹಾಂ ಎಲ್ಲ ಒಂದೇ ಸೇಮ್.
ಇದು ಎಷ್ಟು ಒಂದು ವರ್ಷ ಆಯ್ತಾ? ಅದು ಒಂದು ವರ್ಷಕ್ಕೆ ಬಿಟ್ಬಿಡ್ತಾ ಸರ್ ಫಲ ಇದು?
ಓ ಕರೆಕ್ಟಾಗಿ ನಾವು ಗಿಡ ಮೇಂಟೈನ್ ಮಾಡ್ಕೊಬಂದ್ರೆ ನಟ್ಟಿ 4ರಿಂದ 5 ತಿಂಗಳಿಂದ 5 ತಿಂಗಳಿಂದ ಸ್ಟಾರ್ಟ್ ಆಗ್ಬಿಡುತ್ತೆ.
ಹ್ಞೂ. ತೋರಿಸಿ ಅದು ಫಲ. ಹ್ಞೂ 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 ಹ್ಞೂ. ಅಲ್ಲಿ ಅಲ್ಲೊಂದಿದೆ ನಿಮ್ಮ ಕೈ ಕೆಳಗೆ ಅಲ್ಲೊಂದು.
5 ತಿಂಗಳಿಂದ ಸ್ಟಾರ್ಟ್ ಆಗ್ಬಿಡುತ್ತೆ.
ಹ್ಞೂ
ಈಗ ಒಟ್ಟಿನಲ್ಲಿ ಏನಪ್ಪ ಅಂದ್ರೆ ಜೋತ್ ಹಾಕಲ್ಲ ಇದು ಅಷ್ಟೇನೆ.
ಹ್ಞೂ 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 ಹ್ಞೂ.
4 ಕಾಯಿ 5 ಕಾಯಿ ವರ್ಷ ಪೂರ್ತಿ ಇರುತ್ತೆ. ಇಲ್ಲೂ ನೋಡ್ಬೋದು,
ಇದು ಅಲ್ಲೇ ತಂದಿದ್ದ ನೀವು?
ಅದರಲ್ಲೇ ನೋಡ್ಬೋದು. ಎಲ್ಲ ಫ್ಲ್ಯಾಟ್ ಎಲ್ಲ ಪೂರ್ತಿ ಆಗೋದೇನೆ ಸರ್.
ಹ್ಞೂ.
ಅದರಲ್ಲೂ ನೋಡ್ಬೋದು, ಅದರಲ್ಲೂ ಹಣ್ಣಿದೆ.
ಹಾಂ ಹಾಂ.
ಇಲ್ಲಿ ಬಟರ್ ಫ್ರೂಟ್ ಇದೆ, ನೇರಳೆ, ಅಲ್ಲಿ ಮರ್ಸೇಬ್ ಇದೆ ಅಲ್ಲಿ.
ಹ್ಞೂ. ಮರಸೇಬಾ?
ಹಾಂ ಮರ್ಸೇಬು ಇದೇನೆ ಸರ್.
ಯಾವ ಸರ್ ಮರಸೇಬು? ಇದು ಮರಸೇಬಾ?
ಹಾಂ ಇದೆ ಮರ್ಸೇಬು.
ಏನು ಎಲೆಗಳೆಲ್ಲ ಉದುರೋಗ್ಬಿಟ್ಟಿದೆ.
ಹಾಂ ಅದು ಎಲೆ ಜಾಸ್ತಿ ಇರಲ್ಲ ಸರ್.
ಹಾಂ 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 ಹಾಂ
ಇವಾಗ ತಿರ್ಗಾ ಇದೆಲ್ಲ ಚಿಗುರು ಇವಾಗ ಸ್ಟಾರ್ಟ್ ಆಗುತ್ತೆ. ಇದು ಚಿಗುರು, ಇದು ಇದು ಯಾವಾಗ ಬರುತ್ತೋ ಈ ಎಲೆ ಡ್ರಾಪ್ ಆಗ್ಬಿಡುತ್ತೆ.
ಹಾಂ ಹಾಂ ಹಾಂ
ಇಲ್ಲಿ ನೋಡಿ, ಇವಾಗ ಈ ಎಲೆ ಹಣ್ಣಾಗಿದೆ, ಇಲ್ಲಿ ಚಿಗುರು ಬರಬೇಕು, ಈ ಎಲೆ ಬಿದ್ದೋಯ್ತದೆ, ಆ ಚಿಗುರು ಸ್ಟಾರ್ಟ್ ಆಗುತ್ತೆ ಆ ರೀತಿ.
ಹಾಂ. ಓ ಹಾಂ ಹಾಂ, ಸರಿ ಸರಿ ಸರಿ.
ಇದು ನಿಮ್ಗೆ ಹೇಳ್ದೆ, ನೀವು ಇಲ್ಲ ಸರ್ ಸ್ವಲ್ಪ ಸ್ವೀಟು ಇದು ಆ ಸೈಜ್ ಬರಲ್ಲ ಅಂತೀರಿ.
ಹ್ಞೂ. ಏನು ಸರ್?
ನೋಡಿ, ಅರ್ಧ kg ಮುಕ್ಕಾಲು kg ಇದು ಬರುತ್ತೆ.
ಹಾಂ ಹಾಂ ಹಾಂ. ಅರ್ಧ kg ಬರುತ್ತೆ ಬಿಡಿ ಸರ್. ಏನು ಸರ್ ಇದು?
ಮುಕ್ಕಾಲು kg ಗಂಟ ಬಂದಿದೆ ಸರ್, ಮುಕ್ಕಾಲು kg ಗಂಟ ಬಂದಿದೆ,
ಹಾಂ ಹಾಂ. ಏನು ಸರ್? ಅಬ್ಬಾ.
ಮುಕ್ಕಾಲು kg ಗಂಟ ಬಂದಿದೆ.
ಹ್ಞೂ.
ಇದು ವಾಟರ್ ಆಪಲೇನೆ,
ಓ, ಇದಿದೆ ಸರ್ ಇದು. ಏನು ಸರ್?
ಇದು ಲಕ್ಷ್ಮಣ್ ಫಲನೇ, ಇದು ವಾಟರ್ ಆಪಲ್ಲು, ಇದು ಅಲೆ ಸಫೇದ ವೈಟು ಅಲೆ.
ಹ್ಞೂ. ಲಕ್ಷ್ಮಣ್ ಫಲ ಚೆನ್ನಾಗಿ ಬಿಟ್ಟಿದೆ ಲಕ್ಷ್ಮಣ್ ಫಲ.
ನೀವು ಇದ್ರ ಹತ್ರ ಬಂದ್ರೆ ಘಮ್ ಅನ್ನುತ್ತೆ.
ಯಾವ್ದು ಸರ್ ಇದು?
ಇದು ವಾಟರ್ ಆಪಲ್.
ಹ್ಞೂ
ಅದ್ರ ಹತ್ರ ಬಂದ್ರೆ ಗಮ್ ಅನ್ನುತ್ತೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇಲ್ಲಿ ಚಕ್ಕೆ ಇದೆ, ಬನ್ನಿ ತೋರಿಸ್ತೀನಿ ನಿಮ್ಗೆ. ಅಲ್ಲಿ ಆಲ್ ಸ್ಪೈಸ್ ತೋರಿಸ್ದೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಪಲಾವ್ ಎಲೆ ಬೇಕು ಅಂತೀರಲ್ಲ, ಪಲಾವ್ ಎಲೆನೂ ಕೊಡ್ತೀನಿ, ಚಕ್ಕೆನೂ ಕೊಡ್ತೀನಿ.
ಹ್ಞೂ ಹ್ಞೂ
ಇಲ್ಲಿ ನೋಡ್ಬೋದು, ನಿಮ್ಗೆ ಪಲಾವ್ ಎಲೆನೂ ಕೊಡ್ತೀನಿ, ಚಕ್ಕೆನೂ ಕೊಡ್ತೀನಿ.
ಹ್ಞೂ ಹ್ಞೂ ಹಾಂ, ಇದು ಚಕ್ಕೆ ಗಿಡನಾ ಸರ್ ಇದು?
ಹಾಂ, ಚಕ್ಕೆ ಮತ್ತು ಪಲಾವ್ ಎಲೆ.
ಹಾಂ ಹಾಂ, ಪಲಾವ್ ಎಲೆ. ಹಾಂ ಹಾಂ ಹಾಂ.
ಅಲ್ಲಿ ನೋಡಿದ್ರಿ ಆಲ್ ಸ್ಪೈಸು, ಇದೇನು ಸ್ಮೆಲ್ ಬರುತ್ತೆ, ಅದೇನು ಸ್ಮೆಲ್ ಬರುತ್ತೆ.
ಹ್ಞೂ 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 ಪಲಾವ್ ಎಲೆ.
ಇದೇನು ಪಲಾವ್ ಎಲೆ, ಬಟ್ ಇದು ಪ್ಯೂರ್ ಪಲಾವ್ ಎಲೆ ಅಲ್ಲ ಸರ್, ಚಕ್ಕೆ.
ಹ್ಞೂ ಚಕ್ಕೆ ಗೊತ್ತಾಯಿತು.
ಇವಾಗ ಜನ ಏನು ಮಾಡ್ತೀವಿ ನಾವು, ಪಲಾವ್ ಎಲೆ ಕೊಡಿ, ಇದೇ ತಿತ್ಕೊಡೋದು.
ಹ್ಞೂ ಹ್ಞೂ ಹೌದೌದು. ಏನು ಆಪಲ್ಲ ಸರ್ ಇದು?
ಇದು ಆಪಲ್ ಸರ್.
ಹ್ಞೂ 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 ಏನಾರು ಇದು ಫಲ ಬಂದಿತ್ತಾ?
ಇಲ್ಲ ಸರ್, ಇದಿನ್ನೂ ಬಂದಿಲ್ಲ.
ಹಾಂ,
ಮೋಸ್ಟ್ಲಿ ಬಿಡ್ಬೋದು. ಬಟ್ ಆಪಲ್ ಅಲ್ಲೇ ತಂದು, ಬಟ್ ನಮ್ಮ ವೆದರ್ಗಲ್ಲ ಸರ್, ಸ್ವಲ್ಪ ರೋಗ ಇವು ಅಂತ ಜಾಸ್ತಿ ಬರುತ್ತೆ.
ಇದು ಆಪಲ್ ಅಲ್ಲೇ ತಂದ್ರಾ ನೀವು? ಹಾಂ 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 ಹಾಂ. ನಿಮ್ಮಲ್ಲೇ ಸ್ವಲ್ಪ ಎಲೆಗಳು ಪರವಾಗಿಲ್ಲ, ಬೇರೆ ಕಡೆ ಇಷ್ಟೆಲ್ಲೇನೂ ಇಲ್ಲ ಸರ್.
ಇಲ್ಲ, ಇನ್ನೂ ಚೆನ್ನಾಗಿದೆ ಗಿಡಗಳು.
ಹ್ಞೂ
ಬಟ್ ಇಲ್ಲಿ ನಾನು ಟ್ರಯಲ್ಗೋಸ್ಕರ 3 ವೆರೈಟಿ ಗಿಡ ಹಾಕಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
FR19 ಯಾವ್ಯಾವ ಒಂದು 3 ವೆರೈಟಿ ಬಂದಿದ್ದು ಅಂದ್ಬಿಟ್ಟು 3 ವೆರೈಟಿ ಹಾಕಿದ್ದೀನಿ.
ಹ್ಞೂ ಹ್ಞೂ
ಇದೇ ಬೇರೆ ವೆರೈಟಿ, ಇದು ಆಪಲ್ಲೇನೆ, ಇದು ಬೇರೆ ವೆರೈಟಿ.
ಹ್ಞೂ ಹ್ಞೂ
ಇಲ್ಲೂ ಇದೆ ಆಪಲ್ಲು, ಇದು ಆಪಲ್ಲೇನೆ,
ಇದು ಆಪಲ್ಲು ಸರ್.
ಇದು ಆಪಲ್ಲೇ. 3 ವೆರೈಟಿನೂ ಮಿಕ್ಸ್ ಮಾಡಿ ಹಾಕಿದ್ದೀನಿ.
ಹಾಂ ಹಾಂ ಹಾಂ.
ನಮ್ಮ ಇದರಲ್ಲಿ ಯಾವುದು ಕಚ್ಕು
ಪರವಾಗಿಲ್ಲ, ಇದು ಎಲೆ ತುಂಬ ಮೈ ತುಂಬ ತುಂಬಿಕೊಂಡಿದೆ.
ಮೈ ತುಂಬ ತುಂಬಿಕೊಂಡಿದೆ. ಕಟಿಂಗ್ ಪ್ರೂನಿಂಗ್ ಮಾಡಬೇಕು.
ಹಾಂ, ಇಲ್ಲ ಚೆನ್ನಾಗಿ ಬಂದಿದೆ ಇದು. ಇಷ್ಟು ಎಲೆ ನಿಂತಿರೋದು ನೋಡೇ ಇಲ್ಲ.
ಇಲ್ಲ ಇಲ್ಲ ಇಲ್ಲ, ಪ್ರೂನಿಂಗ್ ಮಾಡಬೇಕು.
ಹಾಂ, ಆಪಲ್ ಗಿಡ.
ಇನ್ನು ಪ್ರೂನಿಂಗ್ ಮಾಡಿಲ್ಲ ಅದನ್ನು. ಆಪಲ್ ಗಿಡ ಇದು ಮಾಮೂಲಿ ಇದೇನೆ,
ಹಾಂ, ಇದು ವಾಟ್ರ, ಇದು ಬಟರ್ ಫ್ರೂಟು.
ಬಟರ್ ಫ್ರೂಟ್ ಇದ್ದಾವೆ ಅಲ್ಲ ಆಪಲ್ಲು. ಇದು ಅಷ್ಟೇ, ಯಾವುದನ್ನು ನಾನು ಒಂದೇ ಮಾಡಿಲ್ಲ.
ಹ್ಞೂ ಹ್ಞೂ
ಒಂದು ಆಪಲ್ ಇದೆ, ಒಂದು ಬಟರ್ ಫ್ರೂಟ್ ಇದೆ, ಒಂದು ಲಕ್ಷ್ಮಣ್ ಫಲ ಇದೆ, ಒಂದು ಬಟರ್ ಫ್ರೂಟ್ ಇದೆ.
ಹಾಂ ಹಾಂ ಹಾಂ. ಹ್ಞೂ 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 ಹ್ಞೂ
ಹಾಗೆ ಇದು ನೋಡಿ, ಇದು ಇದೇ ಬೇರೆ ವೆರೈಟಿ.
ಹಾಂ, ಇದು ಆಪಲ್ಲು.
ಇದು ಆಪಲ್ಲೇ, ಅದೇ ಬೇರೆ ವೆರೈಟಿ, ಇದೇ ಬೇರೆ ವೆರೈಟಿ.
ಇದು ಬೇರೆ ವೆರೈಟಿ ಇದು. ಹಾಂ ಹಾಂ.
FR19.
ಹ್ಞೂ ಹ್ಞೂ
ಆಮೇಲೆ ಒಂದು 3 ತಳಿ ಇತ್ತು.
ಹಾಂ ಹಾಂ.
ಆ 3 ತಳಿನೂ ಅಣ್ಣ ವೆರೈಟಿ. ಅಣ್ಣ ವೆರೈಟಿ ಯಾವ ಒಟ್ಟಿನಲ್ಲಿ ಕನ್ಫ್ಯೂಸ್.
ಅಣ್ಣ ವೆರೈಟಿನ ಅದು?
ಅಣ್ಣ ಆಮೇಲೆ ಇನ್ನೊಂದ್ ಏನೋ ಐತೆ, ಒಟ್ಟು ಮೂರ್ ವೆರೈಟಿ ಹಾಕಿದ್ರಂತೆ.
ಹಾಂ,
ಸರ್ಕಲ್ ಅಲ್ಲಿ ಮೂರ್ ವೆರೈಟಿ ಇದ್ರೇನೆ ಆಪಲ್ ಬಿಡೋದಂತೆ.
ಹೌದಾ?
ಹಾ.
ಆಮೇಲೆ ಅದ್ರ ಜೊತೆ ಒಂದು ಗಂಡು ಗಿಡನೂ ಇರ್ಬೇಕಂತೆ, ಇಲ್ಲ ಅಂದ್ರೆ ಹೂವು ಬಿಡಲ್ಲ ಅಂತಾರೆ.
ಹಾಂ ಹಾಂ.
ಕಿರುಳಿ ಸೋಡಾ ಬೇಕಾದ್ರೂ ಮಾಡ್ಬೋದು.
ಹ್ಞೂ, ಯಾವ್ದು ಕಿರಳಿನಾ ಸರ್ ಇದು?
ಕಿರುಳಿ ಹಾಗೇನೂ ತಿನ್ಬೋದು, ಉಪ್ಪಿನಕಾಯಿನೂ ಮಾಡ್ಬೋದು.
ಹಾಂ ಹಾಂ.
ನೋಡಿ ಸರ್,
ಹ್ಞೂ
ಹಾಗೇನೂ ತಿನ್ಬೋದು, ಉಪ್ಪಿನಕಾಯಿನೂ ಮಾಡ್ಬೋದು, ಸೋಡಾನು ಮಾಡ್ಕೊಂಡು ಕುಡಿಬೋದು.
ಹ್ಞೂ ಹ್ಞೂ ಓ ಸರಿ ಸರಿ ಸರ್.
ಇಲ್ಲಿ ಇದೆ, ಹೂವು ಇದೆ, ಹಣ್ಣು ಇದೆ. ಇದು ಸೇಮ್ ಅಲೆಬ ಸಫೇದ ವೈಟು.
ಹ್ಞೂ
ಇದು ಮೂಸಿಂಬೆ. ಅದು ಮಾಮೂಲಿ ನಾವು ಯಾವುದೇ ವೆರೈಟಿ ಮಾಡಿಕೊಂಡ್ರು ಅಷ್ಟೇ. ಒಂದು ಬಟರ್ ಫ್ರೂಟು ಒಂದು ಮೂಸಿಂಬೆ, ಒಂದು ಬಟರ್ ಫ್ರೂಟು ಒಂದು ಮೂಸಿಂಬೆ, ಒಂದು ಬಟರ್ ಫ್ರೂಟು ಒಂದು ಮೂಸಿಂಬೆ, ಈ ವೆರೈಟಿ.
ಹ್ಞೂ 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 ಏನು ಸರ್ ಇನ್ನು ಹಣ್ಣುಗಳು ಬಿಟ್ಟಿರೋದು?
ಹಣ್ಣುಗಳು ಇನ್ನೂ ಇದೆ ಸರ್, ಅವೇ ಕಮ್ಮಿ, ನಮ್ಮ ಹತ್ರ ಇನ್ನೂ ಜಾಸ್ತಿ ಇರುತ್ತೆ.
ಹ್ಞೂ ಚೆನ್ನಾಗಿ ಬಿಟ್ಟಿವೆ ಬಿಡಿ.
ಕಟ್ಟಿಂಗ್ ಆಗಿದೆ, ಕಟ್ಟಿಂಗ್ ಆಗಿದೆ, ಬಟ್ ಇಲ್ಲ ಸೆಲೆಕ್ಷನ್ ಆಗೋಗಿದೆ.
ಕಟಿಂಗ್ ಆಗಿದೆ ಆಲೆ, 2-3 ಕಟಿಂಗ್ ಆಗೋಗಿದೆ. ಹ್ಞೂ
ಇದು ಮೂರನೇ ಕ್ವಾಲಿಟಿ ನಾಲ್ಕನೇ ಕ್ವಾಲಿಟಿ ಅಂತೀವಲ್ಲ, ಅದು ಮಾತ್ರ ಇರೋದಷ್ಟೇ.
ಹ್ಞೂ ಹ್ಞೂ
ಆಲ್ರೆಡಿ ಕಟಿಂಗ್
ಓ, ಇದು ಸೆಕೆಂಡ್ ಕ್ವಾಲಿಟಿ ಥರ್ಡ್ ಕ್ವಾಲಿಟಿ ಇರೋಗಿದೆ ಈಗಿರೋದು.
ಥರ್ಡ್ ಕ್ವಾಲಿಟಿ ಸೆಕೆಂಡ್ ಕ್ವಾಲಿಟಿನೂ ಆಗಿದೆ.
ಹ್ಞೂ ಹೌದಾ?
ಥರ್ಡ್ ಕ್ವಾಲಿಟಿ ವೇಸ್ಟೇಜ್ ಕಾಯಿ ಅನ್ಕಂಡೆ ಅನ್ಕೋಬೋದು ಇವಾಗ.
ಹೌದು. ಓ ಹೌದಾ?
ಹಣ್ಣು ಅನ್ನೋದ್ಕಿಂತ ವೇಸ್ಟೇಜ್ ಇದು ಅನ್ಬೇಕು, ಯಾಕೆಂದ್ರೆ ಲಾಲೆ ಹೂವು ಇದು ಅಲ್ಲಿ ತಾತಪ್ಪನ್ ಕೊಡು, ತಾತಪ್ಪ.
ಏನು ಸರ್ ಒಳ್ಳೆ ಆಪಲ್ ಇದ್ದಂಗೆ ಇದೆಯಲ್ಲ ಸರ್. ಅಬ್ಬಬ್ಬಬ್ಬಬ್ಬ.
ಆಪಲ್ಗಿಂತ ಏನು ಕಮ್ಮಿ ಇಲ್ವಲ್ಲ ಸರ್ ಇವಾಗ?
ಹ್ಞೂ
ಆಪಲ್ಗಿಂತ ಬೇಡಿಕೆ ಜಾಸ್ತಿ ಆಗಿದೆ.
ಆಪಲ್ ತಿನ್ನಕ್ ಬೇಜಾರಾಗುತ್ತೆ, ಸೀಬೆಹಣ್ಣು ತಿನ್ನಕ್ ಬೇಜಾರಾಗಲ್ಲ ಈಗ.
ಏನು ಸರ್ ಆಪಲ್ಗಿಂತಲೂ ದಪ್ಪ ಇದೆಯಲ್ಲ ಸರ್,
ಆಪಲ್ ಈ ಸೈಜ್ ಬರೋದೇ ಇಲ್ಲ ಬಿಡಿ, ಆಪಲ್ ಈ ಸೈಜ್ ಬರೋದೇ ಇಲ್ಲ.
ಭಯಂಕರ. ತುಂಬ ಚೆನ್ನಾಗಿ ಬಂದಿದೆ ಸರ್.
ಅದು ಬಿಟ್ರೆ
ಇಲ್ಲಿ ನೋಡಿ ಸರ್, ಇಲ್ಲಿ
ಕೆಳಗಡೆ ಬಿದ್ದಿತ್ತು ಹಣ್ಣಾಗವ.
ಅವೆಲ್ಲ ಎಲ್ ಡೀಲ್ ಮಾಡ್ಬೋದು ಗೊತ್ತಾ? ಕಾಲೇಜ್ ಹುಡುಗರು ಇರ್ತಾರೆ ನೋಡು, ಅಂತ ಜಾಗದಲ್ಲಿ ಕೊಟ್ಬಿಟ್ಟು 10 ರೂಪಾಯಿ ಒಂದು ಅಂತ ಅಂದ್ಬಿಟ್ರೆ ಹೆಂಗ್ ಅನ್ಸ್ಬಿಡ್ತದೆ. ಒಟ್ಟಲ್ಲಿ ಮಾರೋರ್ ಜನ ಬೇಕಷ್ಟೇ.
ಏನು ಸರ್ ಭಯಂಕರವಾಗಿ ಬಿಟ್ಟಿವೆ ಬಿಡಿ.
ಇಲ್ಲ, ಆ ಥರ ಏನಿಲ್ಲ. ಅದೊಂದು
ಇದೇನೈತೆ ಮಾವ? ಅಪ್ಪ ಅಲ್ಲಿ ತನಕ ಅಷ್ಟೇ ಮುಟ್ಟಿತಾ?
ಏನು ಸರ್ ಭಯಂಕರವಾಗಿ ಬಿಟ್ಟಿವೆ ಬಿಡಿ.
ಅಪ್ಪ ಗಾಡಿ ಹತ್ತಾ ಇರ್ತೀನಿ.
ನೋಡಿ, ಇದು ಮಾವು,
ಒಳ್ಳೆ ಒಂದೊಂದು ಸೇಬ್ ಇದ್ದಂಗವೆ ಸರ್.
ಇಲ್ಲೊಂದಿದೆ ಮಾವು ನೋಡಿ.
ಇವರ ರಿಲೇಷನ್ನೇ.
ಮಾವು.
ಮಾವು ಎನಿ ಟೈಮ್ ಮಾವು ನೋಡಿ.
ಹ್ಞೂ ಹ್ಞೂ. ಓ, ಆಲ್ ಸೀಸನ್.
ಇಲ್ಲಿ ಹೂವು
ಹ್ಞೂ ಹ್ಞೂ ಹ್ಞೂ. ವಾಟರ್ ಆಪಲಲ್ಲಿ ವೈಟಾ ಇದು?
ವೈಟು. ಹಾ, ವೈಟ್ ಇದು ನೋಡಿ, ಹೂವು ಇದೆ.
ಹಾಂ.
ಇದು ಆಲ್ರೆಡಿ ತಂದು ನೆಟ್ಟಿತ್ತವಿಂದಲೂ ಇದೆ.
ಹ್ಞೂ ಹ್ಞೂ ಹ್ಞೂ
ವೈಟ್ ಮಾತ್ರ ಕೀಳಬಾರ್ದು ಚಿನ್ನಿ.
ಬಿಟ್ಟಿದ್ಯಾ ಅಲ್ಲೇ?
ಹ್ಞೂ
ಹಾಂ, ಅಯ್ಯೋ ಅಲ್ಲೇ ಬೇಜಾನ್ ಜನ ತಿಂದವ್ರೆ, ನಾನು ಒಬ್ಬನೇ ಏನಿಲ್ಲ.
ಬಿಟ್ಟಿದ್ಯಾ?
ಹ್ಞೂ
ನನ್ನ ತೋಟಕ್ಕೆ ಬರೋರೆಲ್ಲ ತಿಂತಾ ಇರ್ತಾರೆ.
ಹ್ಞೂ.
ಹೂವು ಇದೆ, ಇನ್ನೇನು ಸಿದಿನ ಇದ್ರ ಗಮ್ಮ ಅನ್ಬೋದು ನೋಡಿ.
ಹತ್ರ ದೊಡ್ಡ
ಆಪಲ್ ಚೆರಿನಾ?
ಆಪಲ್ ಚೆರಿ
ಇದೇನು ಎಲೆಗಳೆಲ್ಲ ಉದುರೋಗ್ಬಿಟ್ಟವ?
ಅದಾಗೇನೆ ಸರ್.
ಹಾಂ, ಈಗ ಚಿಗುರು ಹೊಡಿತಾ ಇವೆ.
ಇಲ್ಲಿ ನೋಡಿ, ಇವು ಚಿಗುರು ಹೊಡಿತಾ ಇದೆ. ಚಿಗುರಿಲ್ಲ, ಅದೆಲ್ಲ ಉದುರೋಗುತ್ತೆ, ಬಟ್ ಇವು ಬರ್ತಾ ಇರ್ತವೆ.
ಹಾಂ ಹಾಂ ಹಾಂ.
ಸೇಮು ಮರ್ಸೆ ಬೆಂಗು
ಈ ಚೆರಿ ಅಂದ್ರೆ ಸ್ವಲ್ಪ ಸಣ್ಣ ಎಲೆ ಬರ್ತಾವಲ್ಲ ಅವು, ಚೆರಿ ಫ್ರೂಟ್ ಅಂದ್ಬಿಟ್ಟು.
ಅವು ಬೇರೆ ಬೇರೆ ವೆರೈಟಿ. ಇದು ಆಪಲ್ ವೆರೈಟಿ ಬರುತ್ತೆ ನೋಡಿ.
ಓ, ಚೆರಿ ಆಪಲ್ ಚಿಕ್ಕವು ಇವು.
ಚಿಕ್ಕವು.
ಅದು ಚೆರಿ ಫ್ರೂಟ್ ಅದು ಅದು ಹಾಂ ಹಾಂ, ಅದು ಬೇರೆ, ಅದು ಬೇರೆ.
ಹಾ, ಚೆರಿ ಫ್ರೂಟ್. ಚೆರಿ ಫ್ರೂಟ್ ಕೆಳಗಡೆ ಇದೆ.
ಹಾಂ.
ಇದು ಆಪಲ್ ವೆರೈಟಿ, ಸೇಮ್ ಆಪಲ್ ಬಂದಂಗೆ ಬರುತ್ತೆ
ಹ್ಞೂ. ಇದ್ಯಾವ್ದು ಸರ್ ಇದು?
ಸರ್. ಅದು ಐಸ್ ಕ್ರೀಮ್ ಫ್ಲೇವರ್ ಅಂದ್ಬಿಟ್ಟು ಒಂದು ಕೊಟ್ಟಿದ್ದಾರೆ ನಮ್ಮ ರಾಜು ಅವರು.
ಹಾಂ ಹಾಂ ಹಾಂ.
ನೆಟ್ಟಿ ಫ್ಲೇವರ್ ನೋಡಿ ತುಂಬಾ ಚೆನ್ನಾಗಿರುತ್ತೆ ಅಂತ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ.
ಏನು?
ಅಜಯ್, ತಮ್ಮ ಹೆಸರು?
ಶಾಂತಮ್ಮ.
ಜೋರಾಗಿ ಮಾತಾಡಿ.
ಶಾಂತಮ್ಮ.
ಶಾಂತಮ್ಮರು.
ಹಾ.
ಏನೋ ಮಾಡ್ತಾ ಇದ್ದೀರಿ?
ಏನಿಲ್ಲ, ಹೂ ಕುಯ್ತಾ ಇವಿ.
ಹೂವು ಕುಯ್ತಾ ಇದ್ದೀರಾ?
ಹಾ.
ಏನು ಹೂವು ಅದು ತೋರಿಸಿ.
ಸುಕನ್ ರಾಜ.
ಸುಗಂಧರಾಜು.
ಹಾ.
ಸುಗಂಧರಾಜು ನೀವೇ ಬೆಳೆದಿರೋದಾ?
ನಾವೇ ಬೆಳ್ದಿರೋದು.
ಎಲ್ಲಿ ಈ ಗಿಡಗಳು ನೀವು ಹಾಕಿರೋದ ಇವೆಲ್ಲ?
ಇವೆಲ್ಲ ನಾವ್ ಹಾಕಿರೋವೆ.
ಎಲ್ಲಿಂದ ತಂದ್ರಿ ಗೆಡ್ಡೆಯ?
ಗೆಡ್ಡೆಯ ಇದು ಜಕ್ನಳ್ಳಿಯಿಂದ, ಶ್ರೀಮಂತನ ದೇವಸ್ಥಾನದಿಂದ ತಂದು ಹಾಯ್ಕೊಂಡು.
ಜಕ್ನಳ್ಳಿ ಅಂದ್ರೆ ಪಾಂಡವಪುರ ಜಕ್ನಳ್ಳಿ?
ಇಲ್ಲೇ ಇಲ್ಲೊಂದದೆ, ಇಲ್ಲೊಂದದೆ.
ಓ, ಇಲ್ಲೊಂದಿದ್ಯಾ?
ತಟ್ಟಳ್ಳಿ ಜಗ ಜಕ್ನಳ್ಳಿ.
ಅಲ್ಲಿಂದ ತಂದು ಹಾಕೊಂಡು ಎಷ್ಟು ದಿನದಲ್ಲಿ ತಂದು ಹಾಕಿದ್ದು? ಎಷ್ಟು ತಿಂಗಳಲ್ಲಿ?
ಇದಾಗ್ಲೇ 3 ವರ್ಷ ಆಯ್ತು.
3 ವರ್ಷ.
ಹಾ.
3 ನೆಟ್ಟು ಎಷ್ಟು ದಿನಕ್ಕೆ ಹೂವು ಕೊಡ್ತದೆ ಇದು?
ಇದು ನೆಟ್ಟು ಒಂದ್ ತಿಂಗಳೊತ್ತಿಗೆ ಸರಿಯಾಗಿ ಕಷಾಯ ಮಾಡಿದ್ರೆ ಒಂದ್ ತಿಂಗಳೊತ್ತಿಗೆ ಬಂದ್ಬಿಡ್ತದೆ.
ನೆಟ್ಟು ಒಂದು ತಿಂಗಳಿಗೆ?
ಆ.
ಇದೇನು ಗೆಡ್ಡೆ ಹಾಕಿದ್ರೆ ಏಕ ಹಬ್ಕೊಂಡು ಹೊರ್ಟೋಯ್ತದಾ?
ಆ, ಒಂದ್ ಗೆಡ್ಡೆಲೆ ಬೇಕಾದ್ರೆ ಒಂದ್ ಸಾಲೆಲ್ಲ ಆಯ್ತವೆ.
ಹೌದಾ?
ಹಾ.
ಎಷ್ಟು ತಂದು ಹಾಕಿದ್ರಿ? ಎಷ್ಟು ಗೆಡ್ಡೆ?
ನಾವ್ ಇವತ್ತು ತಂದಿದ್ದು ಒಂದ್ 5 ಗೆಡ್ಡೆ ತಂದಿದ್ದು ನೋಡಿ, ಇಷ್ಟ್ ಮಾಡಿವ್ ನೋಡಿ.
ಹಾ, ಹೌದಾ?
ಹಾ.
3 ವರ್ಷದಿಂದ ಹೂವು ಬಿಡಿಸ್ತಾ ಇದೀರಿ.
ಬುಡ್ಸ್ತಲೇ ಇವನಿ, 100 ರೂಪಾಯಿ ಕೆಜಿ ಹಂಗ ಹಾಕ್ತಲೇ ಇವನಿ.
ಈಗ 100 ರೂಪಾಯಿ ಕೆಜಿ. ದಿನಕ್ಕೆ ಎಷ್ಟು ಕೆಜಿ ಸಿಗ್ಬೋದು?
ದಿವ್ಸಕ್ಕೆ ಒಂದೊಂದ್ ಕೆಜಿ ಸಿಗ್ತವೆ. ಒಂದಿನ ಬಿಟ್ಟು ಒಂದಿನ್ಗೆ 2.5 ಕೆಜಿ ಆಯ್ತವೆ.
ಹಾಂ ಹಾಂ ಹಾಂ. ಇನ್ನು ನೀವೇ ತಗೊಂಡೋಗಿ ನಾಗಮಂಗಲ ಕೊಟ್ಬಿಡ್ತೀರಾ?
ಹಾ. ಹಾ, ನಾ ತಗೋಗಿ ಹಾರ ಕಟ್ಟೋರು ಕೊಡ್ತೀವಿ.
ಆರ ಕೊಟ್ಟರು ಕೊಟ್ಬಿಡ್ತೀರಿ.
ಹ್ಮ್.
ಹಾಂ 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 ಹಾಂ. ಸರಿ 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 ಅಜ್ಜಿ, ಚೆನ್ನಾಗಿ ಬೆಳೆದಿದ್ದೀರಿ.
ಹಾ. ಓ ನೋಡಪ್ಪ.
ದುಡ್ಡು ಯಾರು ಕೊಡ್ತಾರೆ?
ಇದು ಗೆಡ್ಡೆನ ಸರ್ ಇದು?
ಹಾ, ಗೆಡ್ಡೆ ಇದ್ರಲ್ಲೇ ದಸಿ ಹೊಡ್ಕೊಳ್ಳುತ್ತೆ. ಇವಾಗ ನೋಡಿ ಎಷ್ಟು.
ಸುಗಂಧರಾಜ ಹೂವಿನ ಗೆಡ್ಡೆ ಇದು.
ಹಾ, ಇಲ್ಲಿ ನೋಡಿ, ಈ ಗೆಡ್ಡೆಲಿ ಹಳ್ಳಿ ನೋಡಿ ಎಷ್ಟಿದೆ ಅಂತ.
ಈ ಗೆಡ್ಡೆನ ಹಾಂ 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 ಹಾಂ. ಓ, ಈ ಥರ ಚಿಗುರು ಹೊಡ್ಕೊಂಡ್ಬಿಡುತ್ತೆ, ದಸಿ ದಸಿ ಹೊಡ್ಕೊಳ್ಳುತ್ತೆ.
ಹಾ, ಚಿಗುರು ಹೊಡ್ಕೊಬಿಡುತ್ತೆ. ಇದನ್ನ ಇವದನ್ನೇ ತಗೊಂಡು ಬೇರೆ ಕಡೆ ನಡ್ಬೋದು.
ಇದನ್ನ ತಗೊಂಡೋಗಿ ಬೇರೆ ಕಡೆ ನೆಡೋದು.
ಹಾ, ಇದು ಇಷ್ಟನ್ನ ಜಿಂಟ್ ಹಾಕ್ಬಿಟ್ರೆ ಒಂದು 15 ದಿನ ತಿಂಗಳೊತ್ತಿಗೆಲ್ಲ ಒಳ್ಳೆ ಚಿಗುರು ಬಂದು ಒಂದು ತಿಂಗಳು ಮೇಲೆ 5 ದಿನ ಹೂವು ಸ್ಟಾರ್ಟ್ ಆಗ್ಬಿಡುತ್ತೆ.
ಹಾಂ ಹಾಂ. ಹಾಂ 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 ಹಾಂ. ಹೂವು ಸ್ಟಾರ್ಟ್ ಆಗ್ಬಿಡುತ್ತೆ.
ಹೂವು ಸ್ಟಾರ್ಟ್ ಆಗ್ಬಿಡುತ್ತೆ.
ಹ್ಞೂ.
ಬಟ್ ಒತ್ತಾಯ್ತು ಅಂತ ಅಲ್ಲಲ್ಲೇ ಹೊಸ ಹೊಸ ಕಿತ್ತಾಕಿದೀವಿ.
ಈ ಒತ್ತಾಯ್ತು ಅಂತೇಳಿ ಒಂದಷ್ಟು ಕಿತ್ತಾಕಿದ್ದೀರಿ.
ಒಂದಷ್ಟು ಕಿತ್ತಾಕಿದೀವಿ.
ಹ್ಞೂ ಹ್ಞೂ ಹ್ಞೂ.
ಗೆಡ್ಡೆನೂ ಸಾಯಲ್ಲ, ಸಾಯಲ್ಲ ಬಂದೆ.
ಗೆಡ್ಡೆನೂ ಸಾಯಲ್ಲ. ಒಟ್ನಲ್ಲಿ ಇದೊಂಥರ ಈ ಬಾಳೆ ಗೆಡ್ಡೆ ಇದ್ದಂಗೆ.
ಬಟ್ ಒಂಚೂರು ಗೊಬ್ಬರದ ಅಂಶ ಜಾಸ್ತಿ ಬೇಕು,
ಹಾಂ ಹಾಂ
ನೀರು ಒಂದು ಸ್ವಲ್ಪ ಜಾಸ್ತಿ ಕೇಳುತ್ತೆ.
ಹಾಂ ಹಾಂ ಹಾಂ.
ಹಾಗೆ.
ಇವು ಮನೆ ಮುಂದೆ ಒಂದಷ್ಟು ಇರಲಿ ಅಂತ ಹಾಕೊಂಡಿದ್ದೀರಿ ಒಂದಷ್ಟು.
ಮನೆ ಮುಂದೆ ಅವರೆ ಗಿಡ, ತೆಂಗಿದೆ, ಅವರೆ ಗಿಡಗಳು, ತೆಂಗು, ಕಡಲೆ ಪಡ್ಲೆ, ಕಡಲೆ, ಕಲ್ಕಂಬ್ರ ಹೂವುಗಳು ಇದೆ.
ಹಾಂ, ಅವರೇ ಗಿಡಗಳು, ತೆಂಗು ಹಾಕೊಂಡಿದ್ದೀರಿ. ಹ್ಞೂ ಹ್ಞೂ. ಕನಕಾಂಬ್ರ ಹೂವು.
ಕಲ್ಕಂಬ್ರ ಹೂವನೂ ಇದೆ. ಈ ಕಡಲೆ,
ಇದೇನು ಕಡಲೆ, ಹಸಿ ಕಡಲೆ, ಕಡಲೆಕಾಳು ಹಾಕೊಂಡಿದ್ದೀರಿ.
ಹಸಿ ಕಡಲೆ, ಹಸಿ ಕಡಲೆನೂ ಇದೆ, ನೆಲಗಡಲೆನೂ ಇದೆ, ಒಂದೊಂದು ಇರುತ್ತೆ ಹೂವೇ.
ಹಾಂ ಹಾಂ ಹಾಂ.
ಈ ಮನೆಗೆ ಸಂಪಿಗೆ, ಸೇವಂತಿಗೆ, ಇದು ಇದು ಕೀರೆ, ಕೀರೆ ಮುಗ್ದಿದೆ ಅದೇ ಎಲೆ ಅದು,
ಸೇವಂತಿಗೆ ಹಾಕೊಂಡಿದ್ದೀರಾ? ಹ್ಞೂ ಹ್ಞೂ. ಓ, ಕೀರೆ ಕೀರೆ. ಹಾಂ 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 ಹಾಂ.
ಮತ್ತೆ ತಿರ್ಗಾ ಮಾಡಬೇಕು.
ಹ್ಞೂ. ಅದೇನು ಇದ್ರಲ್ಲ ಅದು ಹಸಿಗೆ ಮೇವು ಹಾಕೊಂಡು.
ಹಸಿಗೆ ಮೇವು,
ಹಾಂ, ನೇಪಿಯರ್ ಅದು.
ನೇಪಿಯರು. ಇದು ಇದು ಬ್ಲ್ಯಾಕು, ಇದೊಂದು ಬ್ಲ್ಯಾಕ್ ಇದೆ.
ಹಾಂ ಹಾಂ ಹಾಂ.
ಇದು ದಸಿ ಮಾಡ್ಕೊಳ್ಳೋಕ್ಕೋಸ್ಕರ ಬಿಟ್ಟಿರೋದು, ಇಷ್ಟು ಬಿಡೋಂಗಿಲ್ಲ.
ಹ್ಞೂ. ಇದೇನು ಸರ್ ಇದು ನೇಪಿಯರ ಇದು?
ನೇಪಿಯರೇ.
ಹಾಂ
ಇದರಲ್ಲಿ ಅದರಲ್ಲಿ ಹಸಿ ಸೊಗು ಬರುತ್ತೆ, ಇದರಲ್ಲಿ ಸೊಗು ಬರಲ್ಲ.
ಹಾಂ. ಇದೇನು ಕೆಂಪಿದೆಯಲ್ಲ, ಇದೇ ಬೇರೆ ವೆರೈಟಿನಾ?
ಬ್ಲ್ಯಾಕ್ ಕಲರ್ ಬರುತ್ತೆ, ಸೇಮ್ ಇದೇ ಕಲರ್ ಚಿಗುರು ಇಲ್ಲೇನಿದೆ ಇದೇ ಬರುತ್ತೆ.
ಹಾಂ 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 ಹಾಂ.
ಬಟ್ ಇದನ್ನೇ ಅದನ್ನ ಬಿಟ್ಟು ಇದನ್ನ ಮಾಡ್ಕೊಳ್ಳೋಣ ಅನ್ನೋದಕ್ಕೋಸ್ಕರ ಇದನ್ನ ಬಿಟ್ಟಿದ್ದೀನಿ,
ಓ, ಇದನ್ನೇ ಮಾಡ್ಕೊಳ್ಳೋಣ ಅಂತ ಇದನ್ನ ಕಿತ್ತಾಕ್ಬಿಟ್ಟು.
ಇದನ್ನೇ ಮಾಡ್ಕೊಳ್ಳೋಣ ಅಂತ ಬಿಟ್ಟಿದ್ದೀನಿ.
ಹಾಂ. ಓ, ಸರಿ ಸರಿ.
ಇದು ಇನ್ನೊಂದು ವಾರ 15 ದಿನ ಬಿಟ್ರೆ ಇದು ಬಂದ್ಬಿಡುತ್ತೆ. ಕೆಲವೊಂದು ಬರುತ್ತೆ, ಕಟ್ ಮಾಡಿ ಕಟ್ ಮಾಡಿ ನೆಟ್ಕೊ ಬರ್ತೀನಿ.
ಹಾಂ ಹಾಂ.
ಇಲ್ಲಿ ಕಿರುಳಿ ಇಲ್ಲೂ ಇದೆ ನೋಡಿ. ಜ್ಯೂಸ್ ವೆರೈಟಿ ಬೇಕಾದ್ರೂ ಮಾಡ್ಕೋಬೋದು.
ಯಾವುದಿದು? ಹಾಂ ಹಾಂ
ಜ್ಯೂಸು, ಉಪ್ಪಿನಕಾಯಿ, ಇವಾಗ ನಮ್ಮ ಮನೇಲಿ ಉಪಯೋಗಿಸೋದು ಇದನ್ನೇ, ಉಪ್ಪಿನಕಾಯಿ, ಕಿರುಳಿ, ಜ್ಯೂಸ್ ವೆರೈಟಿ, ಸೋಡಾ ಮಾಡ್ಕೊಂಡು ಕುಡಿಬೋದು, ಎಲ್ಲ ಆಗುತ್ತೆ.
ಹಾಂ ಹಾಂ. ಕಿರಳಿ. ಹಾಂ ಹಾಂ.
ಇಳುವರಿನೂ ಇದೆ.
ತುಂಬ ಚೆನ್ನಾಗಿ ಬಿಟ್ಟಿವೆ ಸರ್. ಇಷ್ಟು ಚಿಕ್ಕ ಗಿಡದಲ್ಲೇ ತುಂಬ ಚೆನ್ನಾಗಿ ಬಿಟ್ಟಿವೆ.
ಇಲ್ಲ ಇನ್ನೂ ಇದೆ, ಬಟ್ ಕುಯ್ಕೊಂಡು ಉಪ್ಪಿನಕಾಯಿಗೆ ಹಾಕಿದೀವಿ.
ಹಾಂ ಹಾಂ ಹಾಂ. ನೋಡಿ, ಒಂದು ಗಿಡದಲ್ಲಿ ಒಂದು ಮನೆಗೆ ಒಂದು ಗಿಡ ಆದ್ರೆ ಸಾಕಲ್ಲ ಸರ್?
ಇಲ್ಲ, ಅದು ನಾವು ಸೇಲ್ ಮಾಡ್ತೀವಲ್ಲ. ಅದು ಡ್ರಾಗನ್ ಫ್ರೂಟು.
ಸೇಲ್ ಇದಾ ಸರ್ ಇದು? ಡ್ರ್ಯಾಗನ್ ಫ್ರೂಟ್ ಹಾಕೊಂಡಿದ್ದೀರಿ.
ಅದು ಸೀಸನ್ ಮುಗೀತು, ಇವಾಗ ಕಟಿಂಗ್ ಕೊಟ್ಕೋಬೇಕೆಲ್ಲ ಇದು.
ಹಾಂ. ಬಿಡ್ತಾ ಇದಾಲೆ ಒಂದ್ಸರಿ?
ಒಂದ್ಸಲ ಅಲ್ಲೇ 3 ಸಲ ಆಗಿದೆ ಸರ್, ಅಲ್ಲೇ 3 ಸಲ ಆಗಿದೆ.
3 ಸಲ ಬಿಟ್ಟಿದ್ಯಾ? ಎಷ್ಟು, 2 ವರ್ಷ ಆಯ್ತಾ?
ಕರೆಕ್ಟಾಗಿ ಹೆಚ್ಚು ಕಮ್ಮಿ ಆಗಿದೆ 2 ವರ್ಷ, 2 ವರ್ಷ ಆಗಿದೆ.
2 ವರ್ಷ ಆಗಿದೆ. ಹಾಂ ಹಾಂ ಹಾಂ.
ನಟ್ಟಿ ಒಂದು 6 ತಿಂಗಳಿಗೆ ಬಂದಿತ್ತು ಹೂವು.
ಎಷ್ಟು ಕೆಜಿ ಬಿಡಿಸಿದ್ರಿ?
ಜಾಸ್ತಿ ಏನಿಲ್ಲ ಸರ್, ಸ್ವಲ್ಪ ಸ್ವಲ್ಪ ಅಷ್ಟೇ.
ಹಾಂ ಹಾಂ
5 ಕೆಜಿ ಒಳಗೆ.
ಹಾಂ ಹಾಂ.
ಕೆಜಿ 10 ಕೆಜಿ ಹಂಗೆ ನಾವೇ
ನಾವ್ ಮಾತ್ರ ಮಾರ್ಗಿರಿಲ್ಲ, ನಾವೇ ತಿಕ್ಕತ್ತೀವಿ.
<laughs> ಸಾಕು.
ನಮಗೋಸ್ಕರ.
<chuckles> ಗುಂಪು ಬಾಳೆ.
ಇದು ಬಾಳೆ. ಬಾಳೆಲಿ ಇಲ್ಲೇ ಒಂದ್ ಎರಡು ವೆರೈಟಿ ಇದೆ.
ಹಾಂ ಹಾಂ
ಬಟ್ ತೆಗಿಬೇಕು ಅನ್ನೋದಕ್ಕೋಸ್ಕರ ಜಾಸ್ತಿ ಏನು ಡೆವಲಪ್ ಮಾಡ್ತಾ ಇಲ್ಲ.
ಹಾಂ ಹಾಂ.
ಇದು ಕಿರುಳಿ, ಬಟ್ ಬಿತ್ತ ಕಿರುಳಿ ಬಿತ್ತ, ಕಸಿ ಅಲ್ಲ, ಕಸಿ ಅಲ್ಲ ಬಿತ್ತ.
ಯಾವ್ದು ಸರ್ ಇದು? ಇದು ಒಂಥರಲ್ಲ ಇದು. ಹಾಂ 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 ಹಾಂ.
ಹಾ ಹಾ ಇದು ಎಲೆ ಅಂಬು, ಎಲೆ ಅಂಬು ಇದೆ, ಮೆಣಸಂಬು ಇದೆ.
ಕಿರಳಿ. ಎಲೆ ಎಂಬ ಹಾಕೊಂಡಿದ್ದೀರಾ. ಇದು ಮೆಣಸೆಂಬ ಇರ್ಬೇಕಲ್ವ ಸರ್?
ಹಾ, ಮೆಣಸಂಬು ಇಲ್ಲ, ಮೆಣಸಂಬು ಇದೆ.
ಎರಡು ಮಿಕ್ಸ್ ಆಗ್ಬಿಟ್ಟಿರೋಂಗಿದೆ.
ಎರಡು ಮಿಕ್ಸ್ ಆಗಿದೆ.
ಹಾಂ ಹಾಂ
ಮೆಣಸು ಇಲ್ಲಿದೆ, ಆಲ್ರೆಡಿ ಬಿಟ್ಟಿದೆ, ಇಲ್ಲಿದೆ ನೋಡಿ, ಬೇಕಾದ್ರೆ ಇಲ್ಲಿ ಇದು ಮಾಡ್ಕೊಳ್ಳಿ.
ಹಾಂ ಹಾಂ.
ಒಂದೇ ಇದು ಈಗ 3-4 ತಿಂಗಳಾಗಿದೆ ಅಷ್ಟೇ.
ಅದೇ ಇದು ಮೆಣಸು, ಇದು ವೀಳ್ಯದೆಲೆ, ಇದು ವೀಳ್ಯದೆಲೆ, ಇದು ಮೆಣಸು, ಇದು ಮೆಣಸು, ಇದು ವೀಳ್ಯದೆಲೆ.
ಅದು ಮೆಣಸು ಇಲ್ಲಿದೆಲೆ. ತೆಗಿಬೇಕು, ಇನ್ನೂ ತೆಗ್ದಿಲ್ಲ. ಇಲ್ಲಿ ಮೆಣಸು ಇಲ್ಲಿ ಬಿಟ್ಟಿದೆ ನೋಡಿ, ಕಾಯಿ ಇದೆ ನೋಡಿ.
ಹಾಂ, ಎರಡು ಒಂದೇ ಕಡೆ ಹಾಕೊಂಡಿದ್ದೀರಿ. ಇದು ಏಲಕ್ಕಿನಾ? ಇದು ಇದು ನಲ್ಲೇಣಿ ಗೋಲ್ಡ್ ಏಲಕ್ಕಿ.
ಅದು ಇದು ಏಲಕ್ಕಿ, ಅದು ಮೆಣಸು ಇಲ್ಲಿದೆ ನೋಡಿ.
ಹಾಂ ಹಾಂ. ಹಾಲೆ ಮೆಣಸನ್ನು ಬಿಟ್ಟಿದ್ಯಾ?
3.5 ತಿಂಗಳಿಗೆ ಬಿಟ್ಟಿದೆ.
ಹಾಂ.
ಇದು ನಿಂಬೆ, ಇದು ತೈವನ್ನೇ, ಇದು ಎನಿ ಟೈಮ್ ಇರುತ್ತೆ.
ಇದು ತೈವಾನ್ದ ಇದು?
ಹಾ, ತೈವನ್ನೇ.
ಕಾಗ್ಜಿ ಅಲ್ವಾ?
ಹಾ ಹಾ, ಕಾಗಜಿ ನಿಂಬೆ ಅಲ್ಲ, ತೈವನ್ನೇ.
ಕಾಗ್ಜಿ ನಿಂಬೆ ಅಲ್ವಾ? ಹಾಂ ಹಾಂ
ಬಟ್ ಬಾಳೆ ಇದು ಸಿಡ್ರಾಗಿರೋದ್ರಿಂದ ಸ್ವಲ್ಪ ಸೈಜ್ ಕಮ್ಮಿ ಇದೆ.
ಹಾಂ. ಹ್ಞೂ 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 ಹ್ಞೂ
ಬಟ್ ಇಳುವರಿ ಸಖತ್ತಾಗಿ ಬಿಡುತ್ತೆ ನೋಡಿ. ಇವಾಗಲೇ ನೋಡಿ, ಇಲ್ಲೇ ಇಷ್ಟಕ್ಕೆ ಎಷ್ಟಿದೆ ಅಂತ ನೋಡಿ.
ಹ್ಞೂ ಹ್ಞೂ ಹ್ಞೂ. ಹೌದೌದು ಹೌದು.
ಇದು ಸೈಜ್ ಬರುತ್ತೆ, ಸೇಮ್ ಸೈಜ್ ಬರುತ್ತೆ.
ಹಾಂ
ಒಂಚೂರು ಸಿಡ್ರು ಒಂಚೂರು ಇದು ಅನ್ನೋದು ಒಂದು ಬಿಟ್ರೆ ಇದು ಸೈಜ್ ಬರುತ್ತೆ.
ಹಾಂ.
ಇದು ಎನಿ ಟೈಮ್ ಇರುತ್ತೆ.
ಹ್ಞೂ ಹ್ಞೂ.
ಇದನ್ನು ಇದು ಚೆನ್ನಾಗಿ ಬರುತ್ತೆ.
ಚೆನ್ನಾಗಿ ಬರ್ತದೆ ಬಿಡಿ. ಹ್ಞೂ.
ಇದು ಏಲಕ್ಕಿ ಟ್ರಯಲ್ ನೋಡೋಣ ಅಂದ್ಬಿಟ್ಟು ತಂದು ಹಾಕಿದ್ದು, ಫ್ರೆಂಡ್ ಕೊಟ್ಟಿದ್ದು.
ಏಲಕ್ಕಿ ಗೆಡ್ಡೆ. ಹಾಂ ಹಾಂ. ನಲ್ಲೇಣಿ ಗೋಲ್ಡು. ಆಮೇಲೆ ಇದು ಇದೆ ಸರ್, ಇದು ಮೂಸಂಬಿ ಒಂದು ಕಾಣುತ್ತಿದ್ದು.
ಇಲ್ಲ, ಇದು ಮೂಸಂಬೆ ಸರ್, ಇದು ಕಿರುಳಿ.
ಮೂಸಂಬಿನಾ ಇದು?
ಇದು ಮೂಸಂಬೆ,
ಹಾಂ ಹಾಂ ಹಾಂ.
ಇದು ಮೂಸಂಬೆ, ಇದು ಕಿರುಳಿ.
ಇದು ಮೂಸಂಬಿ.
ಇದು ನಾಟಿ ವೆರೈಟಿ ಸೀಬೆ, ಇದು ಯಾವಾಗಲೂ ಇರುತ್ತೆ.
ನಾಟಿ ವೆರೈಟಿ ಸೀಬೆ ಇದು.
ನಾಟಿ ವೆರೈಟಿ ಸೀಬೆ, ಫುಲ್ ರೆಡ್ ಬಿತ್ತ ಇರುತ್ತೆ, ರೆಡ್.
ಹ್ಞೂ ಹ್ಞೂ ಹ್ಞೂ. ಇದು ಕಿರಳಿನಾ ಇದು?
ಇದು ಕಿರುಳಿ ಸರ್.
ಹಾಂ,
ಇದೆಲ್ಲ ಬಿತ್ತ, ಇದಿಷ್ಟು ಬಿತ್ತ ವೆರೈಟಿ.
ಕಿರಳಿ ಇದು.
ಹಿಂದೆ ನೆಲ್ಲಿಕಾಯಿ ಇದೆ.
ಹ್ಞೂ. ಇದು ಯಾವುದು ಸರ್? ಸೀತಾಫಲ ಅಲ್ವಾ ಇದು?
ಸೀತಾಫಲ ಸರ್.
ಹಾಂ ಹಾಂ. ಹಳೇ ಗಿಡ ಇರೋಂಗೆ ಕಾಣ್ತಿದ್ದು.
ಹಳೆ ಗಿಡ ಏನು ಹಳೆ ಗಿಡನೇ ಇದೆ ಸರ್ ತುಂಬ.
ಹಾಂ
ಅದಕ್ಕೆ ಜ್ಯೂಸ್ ಹಣ್ಣಿನ ಗಿಡ ಹಬ್ಸಿದ್ದೀವಿ.
ಹಾಂ ಹಾಂ ಹಾಂ.
ಹಂಗಾಗಿ ಇದು ಅದಕ್ಕೆ ಹಬ್ಸ್ಬಿಟ್ಟಿದ್ದೀವಿ ಎಲ್ಲ.
ಹೌದಾ?
ಇಲ್ಲಿದೆ ಬನ್ನಿ, ಕಾಯಿ ಇದೆ.
ಸೀತಾಫಲ, ಸೀತಾಫಲಕ್ಕೆ ನಾವು ಜ್ಯೂಸ್ ಹಣ್ಣು ಅಂದರೆ ಇದಲ್ವೇ sir? Passion fruit, passion fruit,
Passion fruits. ಇಲ್ಲಿದೆ ನೋಡಿ, ಸೇಮ್ ಹೂವು ಬಿಟ್ಟಿದೆ.
passion fruit ಇದು.
ಇದು ದಾಳಿಂಬೆ.
ಪ್ಯಾಷನ್ ಫ್ರೂಟ್ ನಮ್ಮ ಫ್ರೆಂಡ್ ಒಬ್ಬ ಕೇಳ್ದೆ ಸರ್, ಪ್ಯಾಷನ್ ಫ್ರೂಟ್ ಎಲ್ಲಿ ಸಿಗ್ತವೆ ಅಂತ.
ಅಯ್ಯೋ ಬೇಜಾನು. ಇಲ್ಲಿ ನಮಗೆ ಒಬ್ರು ಡಾಕ್ಟರ್ ಇದ್ದಾರೆ.
ಹ್ಞೂ ಹ್ಞೂ.
ಕಬ್ಬಿದೆ ಮನೆಗಾಗಿ.
ಇದು ದಾಳಿಂಬೆನೇ ಸರ್ ಇದು?
ಇದು ದಾಳಿಂಬೆ, ಇದು ಕಬ್ಬು.
ಹಾಂ. ಹ್ಞೂ.
ಅಲ್ಲಿಂದ ಬಂದ್ರೆ ಇಲ್ಲಿ
ಮನೆಯ ಭಾಗದ ಕೈ ತೋಟ ಇದು.
ಮನೆಯ ಕೈ ತೋಟ, ಮನೆಯ ಕೈ ತೋಟ.
ಹಾಂ. ನಲ್ಲಿ.
ನಲ್ಲಿ
ಹ್ಞೂ.
ನಲ್ಲಿ.
ಹ್ಞೂ. ಪ್ಯಾಷನ್ ಫ್ರೂಟ ಕೈಲಿರೋದು?
ಹಾಂ, ಪ್ಯಾಷನ್ ಫ್ರೂಟ್ ಇನ್ನೂ ಇದೆ, ಅಲ್ಲ ಮೇಲಿದೆ ಎಲ್ಲ.
ಹಾಂ ಹಾಂ ಹಾಂ.
ಮರಕ್ಕೆ ನೀನು ಹತ್ತುವೆ ಬಾಚಿನಿ.
ಹ್ಞೂ
ಇಲ್ಲೂ ಒಂದೊಂದಿದೆ ಅವರೆ ಗಿಡ.
ಹ್ಞೂ.
ಇತ್ಲ ಅವರೆ ತಮ್ಮ ಇದು ಬರುತ್ತೆ.
ಹಿತ್ಲವರೆ ಗಿಡ ಹಾಕೊಂಡಿದ್ದೀರಿ.
ಹಾಂ, ಅದು ಇದು
ಕುಂಬಳ.
ಕುಂಬಳ, ಹೀರೆ, ಕುಂಬಳ ಇದೆ, ಹೀರೆ.
ಹ್ಞೂ ಹ್ಞೂ
ಇಲ್ಲುವೆ ಕಾಕ್ಟೆ ಹೂವು ಇದೆ, ನಿಂಬೆ ಇದೆ.
ಹ್ಞೂ. ಇದು ನಿಂಬೆ.
ಹಾಂ, ಇದು ನಿಂಬೆ, ಇದು ಕಾಕ್ಟೆ ಹೂವು.
ಹ್ಞೂ. ಎರಡು ನಿಂಬೆನೇ ಸರ್ ಇವು?
ಹಾಂ, ಎರಡು ನಿಂಬೆನೇ ಸರ್.
ಹಾಂ
ಎರಡು ನಿಂಬೆನೇ ಅಂದರೆ ಒಂದು ಕಟ್ ಮಾಡಬೇಕು.
ಹಾಂ.
ನೀ ಗುಲಾಬಿ, ಗುಲಾಬಿ ಓದೋ ಬೇರೆ ಥರದ್ದು ನಡಬೇಕು ವಯಸ್ಸ
ಹ್ಞೂ. ಆಮೇಲೆ ಇದ್ಯಾವುದು ಸರ್ ಹಸುಗಳು?
ಸಿಗೋದು ಅದೇ ಮಲೆನಾಡು ಗಿಡ್ಡ ಅಲ್ಲೇ.
ಮಲೆನಾಡು ಗಿಡ್ಡನಾ?
ಹಾಂ, ಮಲೆನಾಡು ಗಿಡ್ಡ.
ಹ್ಞೂ. ಒಳ್ಳೆ ಇದು ನೋಡಿದ್ರೆ ಪುಂಗನೂರು ಹಸ ಇದ್ದಂಗೆ ಕಾಣ್ತದೆ ಸರ್ ಇದು.
ಇಲ್ಲ, ಪ್ಯೂವರು ನೋಡಕ್ಕೆ ಹಂಗೆ ಅಂತಾರೆ.
ಹಿಡ್ಕೊಂಡು ನಿಂತ್ಕೊಳ್ಳಿ.
ಪ್ಯೂವರ್ ಇದು, ಪ್ಯೂವರ್ ಮಲೆನಾಡು ಗಿಡ್ಡ.
ಹಾಂ ಹಾಂ ಹಾಂ.
ಹ್ಞೂ, ಶಾಂಭವಿ ಅಂತ.
ಶಾಂಭವಿ.
ಶಾಂಭವಿ, ಶಾಂಭವಿ. ಇವನ್ ಮಗ,
ಹ್ಞೂ ಹ್ಞೂ.
ಅವನ ಮಗ ಷಣ್ಮುಖ.
ಷಣ್ಮುಖ.
ಹ್ಞೂ,
ಹ್ಞೂ. ಸರಿ ಸರಿ ಸರ್.
ತುಂಬ ತುಂಟ, ಬಿಟ್ರೆ ಒಂದು ರೌಂಡ್ ಹಾಕೋ ಬರ್ತಾನೆ, ಹಿಡಿಯೋದೇ ಕಷ್ಟ.
ಹ್ಞೂ ಹ್ಞೂ.